ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಕಾವೇರಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಏಳನೇ ಘಟಿಕೋತ್ಸವ, ನೂರಾರು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ, ಸಿಕ್ಕ ಅವಕಾಶಗಳ ಸದ್ಬಳಕೆಗೆ ಗಣ್ಯರ ಸಲಹೆ. ಮಳವಳ್ಳಿ ತಾಲೂಕಿಗೆ ಎಂಟ್ರಿ ಕೊಟ್ಟ ಕನ್ನಡ ರಥ, ರಥಯಾತ್ರೆಗೆ ತಾಲೂಕು ಆಡಳಿತದಿಂದ ಅದ್ದೂರಿ ಸ್ವಾಗತ, ಗಮನ ಸೆಳೆದ ಜಾನಪದ ಕಲಾ ತಂಡಗಳು. ಮೈಶುಗರ್ನಲ್ಲಿ ಹನ್ನೊಂದು ಸಾವಿರದ ಹತ್ತೊಂಬತ್ತು ಕ್ವಿಂಟಾಲ್ ಸಕ್ಕರೆ ಉತ್ಪಾದನೆ, ಕಬ್ಬು ಕಟಾವು ವಿಳಂಬವಾಗಲು ಸಕ್ಕರೆ ಆಯುಕ್ತರ ಆದೇಶವೇ ಕಾರಣ. ಮಂಡ್ಯದಲ್ಲಿ ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಹೇಳಿಕೆ. ನಾಗಮಂಗಲ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ, ದಳಪತಿಗಳಿಗೆ ಭಾರೀ ಮುಖಭಂಗ, ಫಲಿಸಿದ ಕೃಷಿ ಸಚಿವ ಚೆಲುವರಾಯಸ್ವಾಮಿ ಕಾರ್ಯತಂತ್ರ. ಮಂಡ್ಯ ತಾಲೂಕಿನ ಸಿದ್ದಯ್ಯನಕೊಪ್ಪಲು ಗೇಟ್ ಸಮೀಪವಿರುವ ಕಾವೇರಿ ತಾಂತ್ರಿಕ ಮಹಾವಿದ್ಯಾಲಯ ಆವರಣದಲ್ಲಿ ಕಾವೇರಿ ಶಿಕ್ಷಣ ಮತ್ತು ಸಂಶೋಧನಾ ಸಂಸ್ಥೆ ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ ಬೆಳಗಾವಿ ವತಿಯಿಂದ ಏಳನೇ ಘಟಿಕೋತ್ಸವ ಪದವಿ ಪ್ರದಾನ ಸಮಾರಂಭ ಜರುಗಿತು.
ಕಾರ್ಯಕ್ರಮವನ್ನು ಮೈಸೂರು ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದ ಡಾಕ್ಟರ್ ಲೋಕನಾಥ್ ಎನ್ ಕೆ ರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ನಂತರ ತಾಂತ್ರಿಕ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಯಿತು.
A graduate of Kaveri Institute of Technology, I will use it for the well-being of our society and for the advancement of learning and the public good, and in thought, word and deed.
ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸ್ಥೆಯ ಕಾರ್ಯದರ್ಶಿಗಳಾದ ಡಾಕ್ಟರ್ ನಾಗೇಂದ್ರ, ಪದವಿ ಪಡೆದ ವಿದ್ಯಾರ್ಥಿಗಳು ಕೆಲಸ ಸಿಕ್ಕಿದ ನಂತರ ಸಂತೋಷ ಪಡದೆ ತಮ್ಮ ಜ್ಞಾನ ಕೌಶಲ್ಯಗಳನ್ನು ವೃದ್ಧಿಪಡಿಸಿಕೊಳ್ಳಬೇಕು, ಇಲ್ಲದಿದ್ದಲ್ಲಿ ಕೆಲಸ ಕಳೆದುಕೊಳ್ಳುವ ಸಾಧ್ಯತೆ ಇದ್ದು ಈ ಬಗ್ಗೆ ಎಚ್ಚರದಿಂದ ಇರಬೇಕು ಅಂತ ಹೇಳಿದರು.
Will give us the way to achieve more and more and more. So therefore, this is a proud moment, both students as well as the parents and also the teachers. Because of the teachers you have graduated today, and also I also appreciate the devotion of quality, dedication of teachers and staff of this management of this institution. I know that everyone has a dream. So Doctor Abdul Kalam says, each and every student should have a vision.
If you do not have a vision, then you will be very difficult in your positions. Therefore, you should have a vision. To realize the vision, you should set a goals. So that means you should reach your goals, you set your steps to vision. So that's the possibilities. Because of that, I always remember Doctor Abdul Kalam, you should have a vision. So what you're going to do next year? What will happen after two years, after five years, after ten years?
Kaveri ತಾಂತ್ರಿಕ ಮಹಾವಿದ್ಯಾಲಯದ ಅಧ್ಯಕ್ಷರಾದ ಎಚ್ ಪಿ ರಾಜು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಅವಕಾಶಗಳು ಸಿಗುತ್ತದೆ, ಸಿಕ್ಕ ಅವಕಾಶಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು. ಕಾರ್ಯಕ್ರಮದಲ್ಲಿ ಟ್ರಸ್ಟಿಗಳಾದ ಡಾಕ್ಟರ್ ಮಲ್ಲಿಕಾರ್ಜುನ್, ಡಾಕ್ಟರ್ ತಮ್ಮಣ್ಣಗೌಡ, ಪ್ರಾಂಶುಪಾಲರಾದ ಶ್ರೀಕಂಠಪ್ಪ, ಉಪಪ್ರಾಂಶುಪಾಲರಾದ ಮಂಜುನಾಥ್, ಅಧ್ಯಾಪಕರುಗಳಾದ ಸಿದ್ದರಾಜು, ಸವಿತಾ, ವಿನಯ್ ಕುಮಾರ್, ವಿನೋದ್, ಅಕ್ಷತಾ ಸೇರಿದಂತೆ ಇತರರಿದ್ದರು.
ಮಳವಳ್ಳಿ ತಾಲೂಕಿಗೆ ಶನಿವಾರ ಬೆಳಿಗ್ಗೆ ಆಗಮಿಸಿದ ಕನ್ನಡ ರಥಕ್ಕೆ ಗಡಿ ಗ್ರಾಮವಾದ ನೆಲಮಾಕನಹಳ್ಳಿ ಬಳಿ ತಾಲೂಕು ಆಡಳಿತ ವತಿಯಿಂದ ಅದ್ದೂರಿ ಸ್ವಾಗತ ಕೋರಲಾಯಿತು.
ಮಳವಳ್ಳಿ ತಾಲೂಕಿಗೆ ಆಗಮಿಸಿದ ಕನ್ನಡ ರಥಕ್ಕೆ ಗ್ರಾಮವಾದ ನೆಲಮಾಕನಹಳ್ಳಿ ಬಳಿ ತಾಲೂಕು ಆಡಳಿತದ ವತಿಯಿಂದ ಅದ್ದೂರಿ ಸ್ವಾಗತ ಕೋರಲಾಯಿತು. ಮದ್ದೂರು ಮಾರ್ಗವಾಗಿ ಮಳವಳ್ಳಿ ತಾಲೂಕಿಗೆ ಆಗಮಿಸಿದ ಕನ್ನಡ ರಥಕ್ಕೆ ನೆಲಮಾಕನಹಳ್ಳಿ ಗೇಟ್ ಬಳಿ ಹಾಜರಿದ್ದ ತಹಶೀಲ್ದಾರ್ ಲೋಕೇಶ್ ಅವರು ಮದ್ದೂರು ತಹಶೀಲ್ದಾರ್ ಅವರಿಂದ ಬರಮಾಡಿಕೊಂಡರು. ಈ ವೇಳೆ ತಾಲೂಕ್ ಪಂಚಾಯತ್ ಇಒ ಶ್ರೀನಿವಾಸ್, ಬಿಇಒ ಚಂದ್ರಪಾಟೀಲ್, ಕ್ಷೇತ್ರ ಸಮನ್ವಯಾಧಿಕಾರಿ ಶ್ರೀನಿವಾಸ್, ಪುರಸಭಾ ಮುಖ್ಯಾಧಿಕಾರಿ ನಾಗರತ್ನ, ಬಿಸಿಎಂ ಅಧಿಕಾರಿ ನಾಗರಾಜ್ ಸೇರಿದಂತೆ ತಾಲೂಕು ಅಧಿಕಾರಿಗಳ ತಂಡದೊಂದಿಗೆ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ಚೇತನ್ ಕುಮಾರ್, ಚುಟುಕು ಸಾಹಿತ್ಯ ಪರಿಷತ್ ಅಧ್ಯಕ್ಷ ಬಸಪ್ಪ, ಪ್ರಾಂತ ರೈತ ಸಂಘದ ಭರತರಾಜ್, ಕರ್ನಾಟಕ ರಕ್ಷಣಾ ವೇದಿಕೆ ಅಪ್ಪಗೌಡ ಸೇರಿದಂತೆ ಹಲವಾರು ಮುಖಂಡರು ಹಾಗೂ ಕನ್ನಡ ಪರ ಸಂಘಟನೆಗಳ ಪದಾಧಿಕಾರಿಗಳು ಹಾಜರಿದ್ದು ಕನ್ನಡಾಂಬೆಗೆ ಹಾರ ಹಾಕಿ ಪುಷ್ಪಾರ್ಚನೆ ಮಾಡಿ ಬರಮಾಡಿಕೊಂಡರು. ಪೂಜಾ ಕುಣಿತ ಸೇರಿ ಹಲವಾರು ಜಾನಪದ ಕಲಾತಂಡಗಳ ಜೊತೆ ಪೂರ್ಣ ಕುಂಭ ಕಳಸ ಹೊತ್ತ ಮಹಿಳೆಯರು ಭವ್ಯ ಸ್ವಾಗತ ಕೋರಿದರು. ನಂತರ ಪಟ್ಟಣ ಪ್ರವೇಶಿಸಿದ ಕನ್ನಡ ರಥಕ್ಕೆ ಇಲ್ಲಿನ ಪುರಸಭಾ ಕಚೇರಿ ಮುಂಭಾಗ ಮುಖ್ಯಾಧಿಕಾರಿ ನಾಗರತ್ನ ಅವರ ನೇತೃತ್ವದ ಅಧಿಕಾರಿಗಳ ತಂಡ ಕನ್ನಡಾಂಬೆಯ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಸ್ವಾಗತಿಸಿದರು. ನಂತರ ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಾಗಿದ ಕನ್ನಡ ರಥದ ಜೊತೆಗೆ ಶಾಲಾ ಮಕ್ಕಳು, ಅಧಿಕಾರಿಗಳು ಹೆಜ್ಜೆ ಹಾಕಿದರು.
ಆಗಸ್ಟ್ ತಿಂಗಳಾಂತ್ಯಕ್ಕೆ ಮೈಶುಗರ್ ಕಾರ್ಖಾನೆಯಲ್ಲಿ ಹನ್ನೊಂದು ಸಾವಿರದ ಹತ್ತೊಂಬತ್ತು ಕ್ವಿಂಟಾಲ್ ಸಕ್ಕರೆ, ಸಾವಿರದ ಅರವತ್ತು ಮೆಟ್ರಿಕ್ ಟನ್ ಕಾಕಂಬಿ ಹಾಗೂ ಇಪ್ಪತ್ತೆರಡು ಲಕ್ಷದ ಇಪ್ಪತ್ತೇಳು ಸಾವಿರದ ಯೂನಿಟ್ ವಿದ್ಯುತ್ತನ್ನು ಉತ್ಪಾದಿಸಲಾಗಿದ್ದು, ಕಬ್ಬು ಕಟಾವು ವಿಳಂಬವಾಗಲು ಸಕ್ಕರೆ ಆಯುಕ್ತರ ಆದೇಶವೇ ಕಾರಣವಾಗಿದೆ ಹೊರತು ಕಂಪನಿಯಲ್ಲ ಎಂದು ಮೈಶುಗರ್ ಕಂಪನಿ ಅಧ್ಯಕ್ಷ ಸಿಡಿ ಗಂಗಾಧರ್ ಸ್ಪಷ್ಟನೆ ನೀಡಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಮೈಶುಗರ್ ಅಧ್ಯಕ್ಷರಾದ ಸಿ ಡಿ ಗಂಗಾಧರ್ ಅವರು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಬ್ಬು ನುರಿಸುವ ಹಂಗಾಮನ್ನು ಆಗಸ್ಟ್ ಎರಡರಂದು ಅಧಿಕೃತವಾಗಿ ಪ್ರಾರಂಭಿಸಲಾಗಿದೆ. ಪ್ರಸ್ತುತ ಮೂವತ್ತು ಸಾವಿರ ಮೆಟ್ರಿಕ್ ಟನ್ ಕಬ್ಬನ್ನು ನುರಿಸಲಾಗಿದೆ ಎಂದರು. ಆಗಸ್ಟ್ ಇಪ್ಪತ್ತೆರಡರ ಅಂತ್ಯಕ್ಕೆ ಹನ್ನೊಂದು ಸಾವಿರದ ಹತ್ತೊಂಬತ್ತು ಕ್ವಿಂಟಲ್ ಸಕ್ಕರೆ, ಒಂದು ಸಾವಿರದ ಅರವತ್ತು ಮೆಟ್ರಿಕ್ ಟನ್ ಕಾಕಂಬಿ ಸಹ ವಿದ್ಯುತ್ ಘಟಕದಿಂದ ಇಪ್ಪತ್ತೆರಡು ಲಕ್ಷದ ಇಪ್ಪತ್ತೇಳು ಸಾವಿರ ಯೂನಿಟ್ ವಿದ್ಯುತ್ತನ್ನು ಉತ್ಪಾದಿಸಲಾಗಿದೆ ಅಂತ ಮಾಹಿತಿ ನೀಡಿದರು. ಉತ್ಪಾದಿಸಲಾದ ವಿದ್ಯುತ್ತಿನ ಪೈಕಿ ಹನ್ನೆರಡು ಲಕ್ಷದ ಇಪ್ಪತ್ತೇಳು ಸಾವಿರದ ನಾನ್ನೂರು ಯೂನಿಟ್ಸ್ ವಿದ್ಯುತ್ತನ್ನು ಕಾರ್ಖಾನೆಗೆ ಬಳಸಿಕೊಳ್ಳಲಾಗಿದೆ. ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಆರುನೂರು ಯೂನಿಟ್ ವಿದ್ಯುತ್ತನ್ನು ಚೆಸ್ಕಾಂಗೆ ರಫ್ತು ಮಾಡಲಾಗಿದೆ. ಜೊತೆಗೆ ಐದು ತಿಂಗಳಿನಲ್ಲಿ ಕಂಪನಿಯನ್ನು ಆರ್ಥಿಕವಾಗಿ ಸುಸ್ಥಿತಿಯಲ್ಲಿ ಇಡಲು ಹಲವಾರು ಕ್ರಮಗಳನ್ನು ಕೈಗೊಳ್ಳಲಾಗಿದೆ ಎಂದರು. ಕೆಲವು ಕಿಡಿಗೇಡಿಗಳು ಖಾಸಗಿ ಸಕ್ಕರೆ ಕಾರ್ಖಾನೆಯ ಮಾಲೀಕರ ಜೊತೆ ಶಾಮೀಲಾಗಿ ಮೈಸೂರು ಸಕ್ಕರೆ ಕಾರ್ಖಾನೆ ವಿರುದ್ಧ ತಪ್ಪು ಮಾಹಿತಿ ನೀಡಿದ್ದು, ಇದನ್ನು ಖಂಡಿಸುವುದಾಗಿ ತಿಳಿಸಿದರು.
ಇಲ್ಲಿ ಅವರು ಈ ಬಾರಿ ಕಟಾವು ಮಾಡ್ತಾ ಇದ್ದಾರೆ.
ಒಂದು ವೇಳೆ ಕಟಾವು ಮಾಡಲಿಲ್ಲ ಅಂದರೆ ಅಕ್ಟೋಬರ್ ನಂತರ ಕಾನೂನು ಕ್ರಮ ತಗೊಂಡು ಕಾನೂನಿನ ವ್ಯಾಪ್ತಿನಲ್ಲಿ ನಾವು ಅವರಿಂದ ರಿಕವರಿ ಮಾಡಲಿಕ್ಕೆ ಅಗತ್ಯ ಭದ್ರತೆಗಳನ್ನು ಮತ್ತೆ ಜಾಮೀನ್ದಾರನು ಕೂಡ ಪಡ್ಕೊಂಡಿದ್ದೀವಿ ಲೋಕಲಲ್ಲಿ. ಅವರು ನಮ್ಮ ಮಂಡ್ಯದ ಕೋರ್ಟಲ್ಲೇ ಪ್ರಕರಣವನ್ನು ಎದುರಿಸಬೇಕಾಗ್ತದೆ, ನಾವೇನಲ್ಲಿ ಹೋಗ್ತಕ್ಕಂಥ ಅವಶ್ಯಕ ಇರೋದಿಲ್ಲ. ಹಾಗಾಗಿ ಅಕ್ಟೋಬರ್ ಕೊನೆಯ ಭಾಗ ತನಕ ಅವರು ಏನಾದರೂ ಅಪ್ಪಿತಪ್ಪಿ ನಮಗೆ ಕಟಾವು ಬರ್ದಲೆ ಹಣವನ್ನೂ ಕೊಡ್ದಲೇ ಇರ್ತಕ್ಕಂಥ ಪರಿಸ್ಥಿತಿ ಬಂದರೆ ನಾವು ನವಂಬರಿಂದಲೇ ಅವ್ರು ರಿಕವರಿ ಮಾಡ್ತಕ್ಕಂಥ ಎಲ್ಲ ಕ್ರಮನೂ ತಗೊಳ್ತೀವಿ. ಹಾಗಾಗಿ ಮೈಸೂರು ಸಕ್ಕರೆ ಕಾರ್ಖಾನೆ ಹಣವನ್ನು ಯಾವುದೇ ಕಾರಣಕ್ಕೂ ಕೂಡ ನಾವು ಅವ್ರಿಗೆ ಉಚಿತವಾಗೋ ಅಥವಾ ತಗೊಂಡು ಹೋಗ್ಬಿಡ್ಲಿ ಅಂತಲೋ ಕೊಡೋ ಪ್ರಶ್ನೆ ಇಲ್ಲ, ಕೊಡೋ ಸಾಧ್ಯತೆಯೂ ಇಲ್ಲ. ಅವರಿಂದ ರಿಕವರಿನ ಶ್ರಮದಾನದ ಮೂಲಕ ಕಟಾವು ಮಾಡ್ಕೊಳ್ಳಾರು ಪಡಿತೀವಿ, ಇಲ್ಲ ಅಂತಂದರೆ ಅವರಿಂದ ಹಣ ವಸೂಲು ಮಾಡೋಕ್ಕೆ ಬದ್ಧರಾಗಿದ್ದೀವಿ. ತದನಂತರ
ಮೈಸೂರು ಸಕ್ಕರೆ ಕಾರ್ಖಾನೆಯು ಸರ್ಕಾರಿ ಸ್ವಾಮ್ಯದ ಏಕೈಕ ಸಕ್ಕರೆ ಕಾರ್ಖಾನೆಯಾಗಿದ್ದು, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಯಶಸ್ವಿಯಾಗಿ ಕಬ್ಬು ನುರಿಸಲಾಗಿದೆ. ಕಬ್ಬು ಕಟಾವು ಮಾಡುವ ಸಂಬಂಧ ಎಲ್ಲ ತಂಡಗಳನ್ನು ಪ್ರತ್ಯೇಕವಾಗಿ ಹಂಚಿಕೆ ಮಾಡಲಾಗಿದೆ ಅಂತ ಹೇಳಿದರು. ಕೆಲವು ತಂಡಗಳು ಮುಂಗಡ ಹಣ ಪಡೆದು ಕಬ್ಬು ಕಟಾವು ಮಾಡಲು ಬಂದಿಲ್ಲ. ಆದರೆ ನೀಡಿರುವ ಮುಂಗಡ ಹಣಕ್ಕೆ ಭದ್ರತೆ ಪಡೆಯಲಾಗಿದೆ. ಅಲ್ಲದೆ ಹಣ ವಸೂಲಿಗೆ ದಾವೆ ಹೂಡಲಾಗಿದೆ. ಆದ ಕಾರಣ ಕಬ್ಬು ಕಟಾವಿಗೆ ಸಕ್ಕರೆ ಆಯುಕ್ತರ ಆದೇಶವೇ ಕಾರಣವಾಗಿದ್ದು ಕಂಪನಿಯಲ್ಲ ಅಂತ ಸ್ಪಷ್ಟಪಡಿಸಿದರು.
ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಯಶಸ್ವಿಯಾಗಿ ಕಬ್ಬನ್ನು ನಾವು ನುರಿಸ್ತಾ ಇದ್ದೀವಿ. ಈಗ ಸರಾಸರಿ ಹದಿನೆಂಟು ತಿಂಗಳು ಎರಡನೇ ತಾರೀಕಿಂದ ಪ್ರಾರಂಭ ಆದಂಥ ಕಾರ್ಖಾನೆ ಮಧ್ಯ ಟ್ರಾನ್ಸ್ಫಾರ್ಮರ್ ಬರ್ನ್ ಆಗಿ ಒಂದೂವರೆಯಿಂದ ಎರಡು ದಿನ ನಿಂತಿತ್ತು. ಒಂದು ವೇಳೆ ಭಾನುವಾರ ಏನೋ ಅಲ್ಲದೆ ಹೋಗಿದ್ದರೆ ಕಡಾಖಂಡಿತವಾಗಿ ಇಪ್ಪತ್ನಾಲ್ಕು ಗಂಟೆ ಅಥವಾ ಮೂವತ್ತಾರು ಗಂಟೆ ಮಾತ್ರ ನಿಲ್ಲಂಗಾಯ್ತಿತ್ತು. ಆ ಭಾನುವಾರ ಆಗ್ಲಾಗೆ ಸೋಮವಾರ ರಿಪೇರ್ ಆಗಿ ಮಂಗಳವಾರ ಬೆಳಿಗ್ಗೆನೇ ಕ್ರಷಿಂಗ್ ಸ್ಟಾರ್ಟ್ ಆಗಿದೆ. ಇದನ್ನು ಹೊರತುಪಡಿಸಿದರೆ ನಮ್ಮ ಕಾರ್ಖಾನೆ ಕ್ಲೀನಿಂಗು ಸಣ್ಣ ಪುಟ್ಟ ವಿಚಾರ ಅರ್ಧ ಗಂಟೆ ಒಂದು ಗಂಟೆ ಬಿಟ್ಟರೆ ಎಲ್ಲೂ ಸ್ಥಗಿತಗೊಂಡಿಲ್ಲ. ಯಶಸ್ವಿಯಾಗಿ ನಾವು ಸಕ್ಕರೆ ಕಾರ್ಖಾನೆಯನ್ನು ನಿಮ್ಮೆಲ್ಲರ ಆರೈಕೆಯಿಂದ ಖಚಿತವಾಗಿ ನಾವು ನಡೆಸ್ತಾ ಇದ್ದೀವಿ. ಈಗಾಗಲೇ ಮೂವತ್ತು ಸಾವಿರ ಟನ್ ಕಬ್ಬನ್ನು ನಾವು ನುರಿಸಿದ್ದೀವಿ. ಅದರಲ್ಲಿ ಸುಮಾರು ಮೊನ್ನೆ ದಿನಕ್ಕೆ ಹನ್ನೆ ಹನ್ನೊಂದು ಸಾವಿರ ಕ್ವಿಂಟಾಲ್ ಸಕ್ಕರೆನೂ ಕೂಡ ಉತ್ಪಾದನೆ ಮಾಡಿದ್ದೀವಿ. ಅದ್ರ ಜೊತೆಲಿ ಸಾವಿರದ ಅರವತ್ತು ಟನ್.
ಗೋಷ್ಠಿಯಲ್ಲಿ ಮೋಹನ್, ಮಂಜುನಾಥ್, ಯೋಗೇಶ್, ನಾಗರಾಜು, ದ್ಯಾಪಣ್ಣ, ಅಪ್ಪಾಜಿಗೌಡ ಉಪಸ್ಥಿತರಿದ್ದರು.
Bharati education trust, Shrimati Padmaji Madegowda nursing college ಮತ್ತು ಬಿಇಟಿ ಹೆಲ್ತ್ ಸೈನ್ಸ್ನ ಅಂಗಸಂಸ್ಥೆಗಳು, ಜಿ ಮಧು ಅಭಿಮಾನಿ ಬಳಗ ಹಾಗೂ ವರ್ಧಮಾನ್ ಜೈನ್ ನೇತ್ರಾಲಯ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಗುರುದೇವರಹಳ್ಳಿ ಗ್ರಾಮ ಪಂಚಾಯಿತಿ ಚಿಕ್ಕರಸಿನಕೆರೆ ಇವರ ಸಂಯುಕ್ತಾಶ್ರಯದಲ್ಲಿ ಗುರುದೇವರಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಉಚಿತ ಕಣ್ಣಿನ ಪೊರೆ ತಪಾಸಣಾ ಶಿಬಿರ ನಡೆಯಿತು.
Bharati education trust, Padmaji Madegowda nursing college ಮತ್ತು ಬಿಇಟಿ ಹೆಲ್ತ್ ಸೈನ್ಸ್ನ ಅಂಗಸಂಸ್ಥೆಗಳು ಭಾರತೀನಗರ ಇವರ ಆಶ್ರಯದಲ್ಲಿ ಮಧುಜಿ ಮಾದೇಗೌಡ ಅಭಿಮಾನಿ ಬಳಗ ಮತ್ತು ವರ್ಧಮಾನ್ ಜೈನ್ ನೇತ್ರಾಲಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಗುರುದೇವರಹಳ್ಳಿ ಇವರ ಆಶ್ರಯದಲ್ಲಿ ಉಚಿತ ಕಣ್ಣಿನ ಪೊರೆ ತಪಾಸಣೆ ಶಿಬಿರ ಯಶಸ್ವಿಯಾಗಿ ನಡೆದಿದೆ. ಈ ಶಿಬಿರದಲ್ಲಿ ಆಧುನಿಕ ಶಸ್ತ್ರಚಿಕಿತ್ಸೆ ಮೂಲಕ ಐಒಎಲ್ ಅಳವಡಿಕೆ ಶಿಬಿರವನ್ನು ನಡೆಸಲಾಯಿತು. ಇದೇ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರರವರೆಗೆ ಶಿಬಿರ ನಡೆದಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಸುತ್ತಮುತ್ತಲ ಗ್ರಾಮಸ್ಥರು ಶಿಬಿರದ ಪ್ರಯೋಜನವನ್ನು ಪಡೆದುಕೊಂಡರು. ಗುರುದೇವರಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆವರಣದಲ್ಲಿ ಜಿ ಮಾದೇಗೌಡ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನ ಸಂಸ್ಥೆ, ಪ್ರಕೃತಿ ಆರೋಗ್ಯಧಾಮ ಹನುಮಂತನಗರ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಆರೋಗ್ಯ ಶಿಬಿರದಲ್ಲಿ ಈ ಕಾರ್ಯಕ್ರಮ ನಡೆಯಿತು. ಡಾಕ್ಟರ್ ಶಾಂತಕುಮಾರ್, ಡಾಕ್ಟರ್ ಮೇಘನಾ, ಡಾಕ್ಟರ್ ಹೇಮರಾಜ್, ಡಾಕ್ಟರ್ ಧನುಷ್ ಹಾಗೂ ಇನ್ನಿತರ ಖ್ಯಾತ ವೈದ್ಯರು ಈ ಶಿಬಿರದ ನೇತೃತ್ವ ವಹಿಸಿಕೊಂಡಿದ್ದರು.
ದಿನಾಂಕ ಹತ್ತೊಂಬತ್ತರಿಂದ ಇಪ್ಪತ್ತ್ಮೂರನೇ ತಾರೀಕುವರೆಗೆ ನಮ್ಮ ಭಾರತಿ ಎಜುಕೇಷನ್ ಟ್ರಸ್ಟಿಂದ ನಾವು ಉಚಿತ ತಪಾಸಣಾ ಶಿಬಿರ ಮತ್ತು ಆ, ಈ ಕ್ಯಾಂಪ್ನ ನಾವು ಹಮ್ಮಿಕೊಂಡಿದ್ದೀವಿ ಯು ಪಿ ಎಸ್ ಸಿಯಲ್ಲಿ. ಸೊ ಇದರಿಂದ ನಾವು ಈ ದಿನದಂದು ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ಶಿಬಿರವನ್ನು ನಾವು ಮಾಡ್ತಾ ಇದ್ದೀವಿ. ಇದರಿಂದ ತುಂಬ ಜನ ಆ, ನಾವು ಮನೆಯಲ್ಲಿ ಏನೇನು ಆಹಾರವನ್ನು ಸೇವಿಸ್ಕೋಬೋದು, ಮನೆಯಲ್ಲೇ ಹೇಗೆ ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ ಇವತ್ತು ನಾವು ಮಾಹಿತಿ ಕೊಟ್ಟಿದ್ದೀವಿ. ಮತ್ತೆ ಇನ್ನು ಮನೆಯಲ್ಲೇ ಯಾವ್ಯಾವ ಥರ ನಾವು ಪ್ರಕೃತಿಯಿಂದ ಚಿಕಿತ್ಸೆನ ತಗೋಬೋದು, ಮತ್ತೆ ಹೇಗೆ ಆರೋಗ್ಯವನ್ನ ಹೆಚ್ಚು ಈ ಮನೆಯಲ್ಲೇ ಇರುವಂತಹ ಆಹಾರ ಪದಾರ್ಥಗಳಿಂದ ನಾವು ಆರೋಗ್ಯವಾಗಿರ್ಬೋದು ಅಂತ ನಾವು ಇವತ್ತು ಮಾಹಿತಿ ಕೊಡ್ತೀವಿ.
ಸಾರ್ವಜನಿಕರಿಗೆ ರಕ್ತದೊತ್ತಡ ಮತ್ತು ಸಕ್ಕರೆ ಕಾಯಿಲೆಯನ್ನು ಪರೀಕ್ಷಿಸಿ ಔಷಧಿ ನೀಡಲಾಯಿತು. ಅಜ್ಜಳ್ಳಿ ಲೋಕೇಶ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಭರತೇಶ್ ಮತ್ತು ಆಸ್ಪತ್ರೆ ಸಿಬ್ಬಂದಿ ವರ್ಗದವರು ಈ ಸಂದರ್ಭದಲ್ಲಿ ಹಾಜರಾಗಿದ್ದರು. ಶಿಬಿರವನ್ನು ಕುರಿತು ಡಾಕ್ಟರ್ ಮೇಘನಾ ಮಾತನಾಡಿದರು.
ಮಂಡ್ಯ ಜಿಲ್ಲಾ ಪಂಚಾಯತ್ನ ಕಾವೇರಿ ಸಭಾಂಗಣದಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಿಸಿದಂತೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ವಿವಿಧ ಸಮಿತಿಗಳ ಸಭೆ ನಡೆಯಿತು.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಸಂಬಂಧಿಸಿದಂತೆ ಕಳೆದ ಮೂರು ದಿನಗಳಿಂದ ಸಮಿತಿಗಳ ಸಭೆ ನಡೆಸುತ್ತಿದ್ದು, ಪ್ರತಿ ಸಮಿತಿಗಳು ಕೂಡ ಕರ್ತವ್ಯ ಹಾಗೂ ಜವಾಬ್ದಾರಿಗಳನ್ನು ವ್ಯವಸ್ಥಿತವಾಗಿ ನಿರ್ವಹಿಸುವಂತೆ ಜಿಲ್ಲಾಧಿಕಾರಿ ಕುಮಾರ್ ತಿಳಿಸಿದರು. ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಪೂರ್ವಭಾವಿ ಸಮಿತಿ ಸಭೆಯಲ್ಲಿ ಮಾತನಾಡಿದ ಅವರು, ವಸತಿ ಸಮಿತಿಯು ಸಮ್ಮೇಳನಕ್ಕೆ ಬರುವ ಗಣ್ಯರಿಗೆ, ಗೋಷ್ಠಿಗೆ ಬರುವವರಿಗೆ, ನೋಂದಣಿ ಸಮಿತಿಯಲ್ಲಿ ನೋಂದಣಿ ಮಾಡಿಸುವವರಿಗೆ ವಸತಿ ವ್ಯವಸ್ಥೆ ಕಲ್ಪಿಸಬೇಕು. ಆದ ಕಾರಣ ಜಿಲ್ಲೆಯಲ್ಲಿರುವ ಹೋಟೆಲ್, ಸಮುದಾಯ ಭವನ, ವಿಶ್ವವಿದ್ಯಾನಿಲಯ, ಹಾಸ್ಟೆಲ್, ಹೋಮ್ ಸ್ಟೇ, ರೆಸಾರ್ಟ್ ವಸತಿ ಕಲ್ಪಿಸಲು ಪತ್ರ ವ್ಯವಹಾರ ನಡೆಸುವಂತೆ ಸೂಚನೆ ನೀಡಿದರು. ಮಂಡ್ಯ ನಗರ ಅಲಂಕಾರ ಮತ್ತು ವಿದ್ಯುತ್ ವ್ಯವಸ್ಥೆ ಸಮಿತಿಯು ಎಲ್ಲ ರಸ್ತೆಗಳು ಹಾಗೂ ಮುಖ್ಯ ದ್ವಾರಗಳಿಗೆ ವಿದ್ಯುತ್ ಅಲಂಕಾರ ಮಾಡಬೇಕು ಅಂತ ಅವರು ಸೂಚನೆ ನೀಡಿದರು. ಸಭೆಯಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮನ್ವಯ ಸಮಿತಿ ಅಧ್ಯಕ್ಷರಾದ ಮೀರ ಶಿವಲಿಂಗಯ್ಯ, ಸಿ ಡಿ ಗಂಗಾಧರ್, ಸುನಂದ ಜಯರಾಮ್, ಸೌಭಾಗ್ಯ ಮಹಾದೇವು, ಹರ್ಷ, ಅಲಂಕಾರ ಸಮಿತಿಯ ರಾಜೇಂದ್ರ ಸೇರಿದಂತೆ ಇನ್ನಿತರರಿದ್ದರು.
ಕೃಷಿ ಸಚಿವರ ತಂತ್ರಗಾರಿಕೆ ನಾಗಮಂಗಲ ಪುರಸಭೆ ಚುನಾವಣೆಯಲ್ಲಿ ಫಲ ನೀಡಿದ್ದು, ಕಳೆದ ಹಲವಾರು ವರ್ಷಗಳಿಂದ ಆಡಳಿತದ ಚುಕ್ಕಾಣಿ ಹಿಡಿದಿದ್ದ ಜಾತ್ಯತೀತ ಜನತಾ ದಳ ಈ ಬಾರಿ ಮುಖಭಂಗ ಅನುಭವಿಸಿದ್ದು, ಪುರಸಭೆಯನ್ನ ಕಾಂಗ್ರೆಸ್ ಪಕ್ಷ ತನ್ನ ತೆಕ್ಕೆಗೆ ತೆಗೆದುಕೊಂಡಿದೆ.
ನಾಗಮಂಗಲ ಪುರಸಭೆಯ ಇಪ್ಪತ್ತ್ಮೂರು ಸ್ಥಾನಗಳ ಪೈಕಿ ಹದಿಮೂರು ಸ್ಥಾನವನ್ನು ಜೆಡಿಎಸ್ ಪಕ್ಷ ಹೊಂದಿದ್ದು, ಹತ್ತು ಸ್ಥಾನಗಳ ಕಾಂಗ್ರೆಸ್ ಪಕ್ಷದ ಸದಸ್ಯರಿದ್ದರು. ಚುನಾವಣೆಯಲ್ಲಿ ಶತಾಯಗತಾಯ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಬೇಕೆಂದು ಕೃಷಿ ಸಚಿವ ಚಲುವರಾಯಸ್ವಾಮಿ ತಂತ್ರಗಾರಿಕೆ ಫಲ ನೀಡಿದ್ದು, ಜೆಡಿಎಸ್ನ ಮೂವರು ಸದಸ್ಯರಲ್ಲಿ ಆಶಾ ವಿಜಯಕುಮಾರ್ ಗೈರು ಹಾಜರಾದರೆ, ಜೆಡಿಎಸ್ ಪಕ್ಷದ ಇಬ್ಬರು ಸದಸ್ಯರಾದ ರತ್ನಮ್ಮ ಮತ್ತು ಭಾರತಿರವರು ಕೃಷಿ ಸಚಿವ ಚಲುವರಾಯಸ್ವಾಮಿರವರ ವಾಹನದಲ್ಲಿ ಬಂದು ಚುನಾವಣೆಯಲ್ಲಿ ಮೌನ ವಹಿಸಿ ತಟಸ್ಥರಾದ ಹಿನ್ನೆಲೆಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಹನ್ನೊಂದು ಮತಗಳು ಬಂದು ಎರಡು ಸ್ಥಾನಗಳು ಕೂಡ ಚಲುವರಾಯಸ್ವಾಮಿ ತಂಡದ ಕಾಂಗ್ರೆಸ್ ಪಕ್ಷಕ್ಕೆ ಜಯ ಸಿಕ್ಕಿದೆ. ನಾಗಮಂಗಲ ಪುರಸಭೆ ನೂತನ ಅಧ್ಯಕ್ಷರಾಗಿ ಆಲಿ ಅನ್ಸರ್ ಪಾಷ, ಉಪಾಧ್ಯಕ್ಷರಾಗಿ ವಸಂತ ಲಕ್ಷ್ಮಿ ಅಶೋಕ್ ತಲಾ ಹನ್ನೊಂದು ಮತಗಳನ್ನು ಪಡೆದು ಆಯ್ಕೆಯಾಗಿದ್ದಾರೆ. ಪೊಲೀಸ್ ಬಿಗಿ ಭದ್ರತೆಯಲ್ಲಿ ನಡೆದ ಚುನಾವಣೆಯು ಸಾಕಷ್ಟು ಕುತೂಹಲವನ್ನು ಮೂಡಿಸಿತ್ತು. ಜೆಡಿಎಸ್ ಪಕ್ಷ ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಜೈಕಾರ ಕೂಗುತ್ತಾ ಬಲ ಬಲ ಪ್ರದರ್ಶನ ನೀಡಿದರು. ಈ ನಡುವೆ ಕೇಂದ್ರ ಸಚಿವ ಕುಮಾರಸ್ವಾಮಿರವರು ಚುನಾವಣೆಯಲ್ಲಿ ಗೈರು ಹಾಜರಾಗಿದ್ದರು. ಸಂಸದ ಚುನಾವಣೆಯಲ್ಲಿ ಗೆದ್ದು ಬೀಗುತ್ತಿದ್ದ ಜೆಡಿಎಸ್ ಪಕ್ಷಕ್ಕೆ ಕೃಷಿ ಸಚಿವ ಚಲುವರಾಯಸ್ವಾಮಿರವರು ಪ್ರತ್ಯುತ್ತರ ನೀಡಿದ್ದಾರೆ ಅಂತ ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಯಿತು. ಫಲಿತಾಂಶದ ನಂತರ ಮಾತನಾಡಿದ ಚಲುವರಾಯಸ್ವಾಮಿ, ಇದು ನಮ್ಮ ಗೆಲುವು ಅಂತ ಹೆಮ್ಮೆ ವ್ಯಕ್ತಪಡಿಸಿದರು.
ನಾನು ಸ್ಥಳೀಯ ಶಾಸಕರು ಮತ್ತು ಇಪ್ಪತ್ತ್ಮೂರು ಜನ ಮೆಂಬರು. ಅದರಲ್ಲಿ ಅದರಲ್ಲಿ ಲೋಕಸಭಾ ಸದಸ್ಯರು ಅಬ್ಸೆಂಟ್ ಆಗಿದ್ದಾರೆ. ಇನ್ನೊಬ್ಬರು ಆಶಾ ಕುಮಾರ್ ಅಂತಲೇ ಅವರೊಬ್ಬರು ಅಬ್ಸೆಂಟ್ ಆಗಿದ್ದಾರೆ. ಇಪ್ಪತ್ತ್ಮೂರು ಜನ ಸದಸ್ಯರು ಭಾಗವಹಿಸಿದರು. ಇಪ್ಪತ್ತ್ಮೂರು ಜನದಲ್ಲಿ ಇಬ್ಬರು ಸೈಲೆಂಟ್ ಆಗಿದ್ದಾರೆ, ಮತ ಹಾಕಲಿಲ್ಲ. ಸೊ ಹನ್ನೊಂದು ಜನ ಕಾಂಗ್ರೆಸ್ಸಿನ ಸದಸ್ಯರು, ಹತ್ತು ಜನ ಕಾಂಗ್ರೆಸ್ ಸದಸ್ಯರು, ನಾನೊಬ್ಬ ಶಾಸಕನಾಗಿ ಹನ್ನೊಂದು ಜನ, ಅಲಿಯಾಸ್ ಅನ್ಸರ್ ಅಧ್ಯಕ್ಷರಾಗಿ ಮತ್ತು ನಮ್ಮ ವಸಂತ ಲಕ್ಷ್ಮಿ ಅಶೋಕರು ಉಪಾಧ್ಯಕ್ಷರಾಗಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಸದಸ್ಯರು ತೀರ್ಮಾನ ಮಾಡಿದರು. ಅದರಂತೆ ಚುನಾವಣೆ ಪ್ರಕ್ರಿಯೆ ಮುಗಿದಿದೆ. ಅವರಿಬ್ಬರನ್ನ ಅಧಿಕೃತವಾಗಿ ಚುನಾವಣಾಧಿಕಾರಿ ಘೋಷಣೆ ಮಾಡಿದ್ದಾರೆ. ಇವತ್ತಿಂದ ಉಳಿದಿರ್ತಕ್ಕಂಥ ಎರಡನೇ ಅವಧಿಯ ಬಾಕಿ ಏನಿದೆ ಆ ಜನಕ್ಕೆ ಅವರು ಅಧ್ಯಕ್ಷರು ಉಪಾಧ್ಯಕ್ಷರಾಗಿ ಮುಂದುವರೆದರು.
ಮದ್ದೂರು ತಾಲೂಕಿನ ಭಾರತಿ ನಗರದಲ್ಲಿ ನೂತನವಾಗಿ ವಂಶಿ ಸೌಹಾರ್ದ ಸಹಕಾರಿ ಸಂಘದ ಉದ್ಘಾಟನಾ ಸಮಾರಂಭ ಸಂಘದ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು.
ಭಾರತೀನಗರದಲ್ಲಿ ನೂತನವಾಗಿ ವಂಶಿ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಸಹಕಾರಿ ಸಂಘವು ಉದ್ಘಾಟನೆಗೊಂಡಿದೆ. ಭಾರತೀನಗರದ ಎಂಎಂ ಮುಖ್ಯ ರಸ್ತೆಯಲ್ಲಿ ನೂತನ ಕಚೇರಿ ಉದ್ಘಾಟನಾ ಸಮಾರಂಭ ನೆರವೇರಿತು. ಸಂಘದ ಅಧ್ಯಕ್ಷರಾದ ಬಿ ಸಿದ್ದಯ್ಯ ಅಧ್ಯಕ್ಷತೆ ವಹಿಸಿದ್ದರು. ಮಂಡ್ಯ ಜಿಲ್ಲೆಯ ಸಹಕಾರ ಸಂಘಗಳ ಸಹಾಯಕ ನಿಬಂಧಕರು, ಮಂಡ್ಯ ಜಿಲ್ಲಾ ಉಪ ವಿಭಾಗರವರಾದ ಅನಿತಾ ಉದ್ಘಾಟನೆ ಮಾಡಿದರು. ಹಿರಿಯ ಲೆಕ್ಕ ಪರಿಶೋಧಕರಾದ ರವಿಕುಮಾರ್ ಅವರು ವಿಶೇಷ ಗಣಕಯಂತ್ರವನ್ನು ಉದ್ಘಾಟಿಸಿದರು. ಸಮಾರಂಭದಲ್ಲಿ ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಗುರುರಾಜ್, ಷೇರುದಾರರಾದ ಎಂ ಮಾಯಪ್ಪ, ಷೇರುದಾರರಾದ ಟಿ ಎಸ್ ಮೋಹನ್ ಕುಮಾರ್ ಹಾಗೂ ಇನ್ನಿತರ ಷೇರುದಾರರು ಪಾಲ್ಗೊಂಡಿದ್ದರು. ಕೆ ಅನಿತಾ ಮಾತನಾಡಿ, ಇಂದಿನ ದಿನಗಳಲ್ಲಿ ಸೌಹಾರ್ದ ಸಹಕಾರಿ ಸಂಘಗಳು ಸರ್ವರಿಗೂ ಸಮಪಾಲನ್ನು ದೊರಕಿಸಿಕೊಡುವುದರಲ್ಲಿ ಅತ್ಯಂತ ಸಕ್ರಿಯವಾಗಿ ಕೆಲಸ ಮಾಡ್ತಿವೆ ಅಂತ ಹೇಳಿದರು.
ಅಂತೂ ಆದ್ರೆ ಸ್ವಾತಂತ್ರ್ಯನ ಸ್ವೇಚ್ಛೆಯಾಗಿ ಮಾಡ್ದಿರ ಇಪ್ಪತ್ಮೂರು ವರ್ಷ ಇತ್ತಂದ್ರೆ ಯಶಸ್ವಿಯಾಗಿ ನಡ್ಸ್ಕೊಂಡು ಈ ತರ ಮಾಡ್ದಿರೋದು ಒಂದು ಹೆಗ್ಗಳಿಕೆ. ಈ ಆರ್ ಸಾವಿರದ ಮುನ್ನೂರು ಇನ್ನು ಅರವತ್ ಸಾವಿರ ಮುನ್ನೂರು ಆಗ್ಲಿ, ಹಿಂಗೆ ಸೌಹಾರ್ದ ಇನ್ನೂ ಚೆನ್ನಾಗಿ ಬೆಳೀಲಿ ಅನ್ನೋ ಅಂತ ಆಶಿಸ್ತಾ ನಾನು ಎರಡು ಮಾತು.
ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹತ್ತನೇ ವರ್ಷದ ಸರ್ವ ಸದಸ್ಯರ ಸಭೆ ನಾಗಮಂಗಲ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು.
ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಹತ್ತನೇ ವರ್ಷದ ಸರ್ವ ಸದಸ್ಯರ ಸಭೆಯನ್ನು ನಾಗಮಂಗಲ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಆಯೋಜನೆ ಮಾಡಲಾಗಿತ್ತು. ಸಂಘದ ಅಧ್ಯಕ್ಷರಾದ ಕಲ್ಲುದೇವನಹಳ್ಳಿ ಶಿವಣ್ಣರವರು ಸಂಘದ ನಿರ್ದೇಶಕರ ಮತ್ತು ಗಣ್ಯರೊಂದಿಗೆ ಜೊತೆಗೂಡಿ ಕಾರ್ಯಕ್ರಮ ಉದ್ಘಾಟಿಸಿದರು. ನೇಗಿಲಯೋಗಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾದ ಕಲ್ಲುದೇವನಹಳ್ಳಿ ಶಿವಣ್ಣ ಮಾತನಾಡಿ, ಸಂಘದ ಸರ್ವ ಸದಸ್ಯರ ಸಹಕಾರದಿಂದ ಸೇವಾ ಮನೋಭಾವದಿಂದ ಕಾರ್ಯನಿರ್ವಹಿಸುತ್ತಿರುವ ನಾವು ಅಭಿವೃದ್ಧಿಯತ್ತ ಸಾಗುತ್ತಿದ್ದೇವೆ. ಸಾಲ ಪಡೆದುಕೊಂಡ ವ್ಯಕ್ತಿಗಳು ಸಂಘಕ್ಕೆ ನಿಗದಿತ ಸಮಯಕ್ಕೆ ಸರಿಯಾಗಿ ಹಣ ಪಾವತಿ ಮಾಡಿ ಸಹಕರಿಸಬೇಕಾಗಿ ಕೋರಿಕೊಂಡರು.
ಏರಿಕೆಯಾಗಿದೆ. ಸಾಲ ಪಡೆದುಕೊಂಡು ನಿಗದಿತ ಸಮಯಕ್ಕೆ ಕಟ್ಟದಿರುವವರು ಕೂಡ ಈ ಪತ್ತಿನ ಸಹಕಾರ ಸಂಘದ ಅಭಿವೃದ್ಧಿಗೆ ಯಾವುದೇ ತೊಡಕನ್ನು ಮಾಡದೆ ಸಾಲ ಮರುಪಾವತಿ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಸಹಕಾರ ಸಂಘವು ಅಭಿವೃದ್ಧಿಯತ್ತ ಹಾಗೂ ಸಾಗಲು ಸಹಕಾರ ನೀಡುವ ತಮ್ಮೆಲ್ಲ ನಿರ್ದೇಶಕರುಗಳಿಗೂ, ಗ್ರಾಹಕರಿಗೂ, ನಮ್ಮ ಕಾರ್ಯದರ್ಶಿಯಾದ ಸುಮಿತ್ರರವರಿಗೂ, ಪಿಗ್ಮಿ ಸಂಗ್ರಹಣೆಯಲ್ಲಿ ಕ್ರಿಯಾಶೀಲರಾಗಿ ತೊಡಗಿಕೊಂಡಿರುವ ಶ್ರೀ ಡಿ ಕೆ ಗುರುಪಾಸ್ವಾಮಿ ಅವರಿಗೂ, ಶ್ರೀ ಯೋಗೇಶ್ ಅವರಿಗೂ, ಡಿ ಜಿ ಉಮೇಶ್ ಅವರಿಗೂ ಹಾಗೂ ಶ್ರೀಮತಿ ಬೋರಮ್ಮ ಹಾಗೂ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಇದೇ ಸಂದರ್ಭದಲ್ಲಿ ಸ್ವಂತ ಕಟ್ಟಡವನ್ನು ನಿರ್ಮಾಣ ಮಾಡಲು ಸಂಘದ ನಿರ್ದೇಶಕರುಗಳು ಚಾಲನೆ ನೀಡಬೇಕೆಂದು ಸರ್ವ ಸದಸ್ಯರು ಒತ್ತಾಯ ಮಾಡಿದರು.
ಕನ್ವೀನಿಯನ್ಸ್ ಮಾಡಿ. ಸರ್ಕಾರ ಕಾನೂನೇ ನೀವು ಹಿಡ್ಕೊಂಡು ಕುತ್ಕೊಂಡ್ರೆ ಆಗಲ್ಲ. ಅವ್ರ ಜೊತೆ ಖಾಸಗಿಯಾಗಿ ಮಾತಾಡಿ. ಅವ್ರಿಗೆ ಬೇರೆ ಬೇರೆ ಮಾರ್ಗ ಇದ್ರೆ ಅವ್ರು ಹೆಂಗೋ ಕೊಡಿಸ್ತಾರೆ. ಒಂದೊಂದು ಮನೆನೇ ಕಟ್ಕೊಂಡವ್ರೆ ಒಂದು ಸೈಟ್ ಕೊಡ್ಸಲ್ವೇ? ಒಂದೊಂದು ಮನೆನೇ ಬಿಲ್ಡಿಂಗ್ನೇ.
ಅಲ್ಲ, ಅದು ಅವ್ರು ಕಟ್ಕೊಂಡಿರೋ.
ವೇದಿಕೆಯಲ್ಲಿ ಕಳೆದ ವರ್ಷದ ಆಯವ್ಯಯವನ್ನು ಮಂಡನೆ ಮಾಡಲಾಯಿತು ಹಾಗೂ ಸಂಘದ ನಿರ್ದೇಶಕರನ್ನು ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಸಂಘದ ಕಾರ್ಯನಿರ್ವಹಣಾಧಿಕಾರಿಯಾದ ಸುಮಿತ್ರಾ, ಶಿವಲಿಂಗಯ್ಯ, ಶಿವಣ್ಣ, ಅಶ್ವಥ್, ರಾಮಸ್ವಾಮಿಗೌಡ, ಬೊಮ್ಮೇಗೌಡ, ನಾಗರಾಜ್ ಶೆಟ್ಟಿ ಸೇರಿದಂತೆ ಇತರರಿದ್ದರು.
ಭಾರತ್ ವಿಕಾಸ್ ಪರಿಷತ್ ಶಾಖೆ ಜಯಮ್ಮ ಮಾರೇಗೌಡ ಕನ್ವೆನ್ಷನ್ ಹಾಲ್, ಭಾರತೀನಗರ ಇವರ ಸಂಯುಕ್ತಾಶ್ರಯದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂಗವಾಗಿ ಪುಟಾಣಿ ಮಕ್ಕಳಿಗೆ ಶ್ರೀಕೃಷ್ಣ ವೇಷ ಸ್ಪರ್ಧೆಯನ್ನ ಆಯೋಜಿಸಲಾಗಿದೆ ಎಂದು ಭಾರತ್ ವಿಕಾಸ್ ಪರಿಷತ್ ಮೈಸೂರು ಪ್ರಾಂತ್ಯ ಉಪಾಧ್ಯಕ್ಷ ಎಂ ಮಾಯಪ್ಪ ತಿಳಿಸಿದರು.
ಮೈಸೂರು ಪ್ರಾಂತ್ಯ ಭಾರತ ವಿಕಾಸ ಪರಿಷತ್ ಉಪಾಧ್ಯಕ್ಷರಾದ ಮಾಯಪ್ಪರವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸ್ಪರ್ಧೆಯಲ್ಲಿ ಐದು ವರ್ಷದ ಒಳಪಟ್ಟ ಮಕ್ಕಳು ಭಾಗವಹಿಸಬಹುದು ಹಾಗೂ ಮೊದಲನೇ ಬಹುಮಾನದಿಂದ ಹತ್ತು ಬಹುಮಾನಗಳು ಸ್ಪರ್ಧೆಯಲ್ಲಿ ಇರುತ್ತವೆ. ಹಾಗೆ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲ ಪುಟಾಣಿ ಮಕ್ಕಳಿಗೂ ಪ್ರೋತ್ಸಾಹಕ ಬಹುಮಾನ ಇರುತ್ತದೆ ಅಂತ ಹೇಳಿದರು. ಸ್ಪರ್ಧೆಯಲ್ಲಿ ನಾಲ್ಕು ವರ್ಷ ಮೇಲ್ಪಟ್ಟು ಐದು ವರ್ಷದ ಒಳಗಿರುವ ಮಕ್ಕಳಿನ ಜನನ ಪ್ರಮಾಣ ಪತ್ರ ಪ್ರತಿಯನ್ನು ತರಬೇಕೆಂದು ತಿಳಿಸಿದರು.
ಸಾರ್ವಜನಿಕ ಬಂಧುಗಳಲ್ಲಿ ಈ ಮೂಲಕ ನಮ್ಮ ಮನವಿ ಏನೆಂದರೆ, ಭಾರತೀ ನಗರದ ಭಾರತ ವಿಕಾಸ್ ಪರಿಷತ್ತಿನ ಆಶ್ರಯದಲ್ಲಿ ಚಿಣ್ಣರಿಗೆ ಐದು ವರ್ಷದ ಕೆಳಪಟ್ಟ ಮಕ್ಕಳಿಗೆ ಭಾರತ ಶ್ರೀಕೃಷ್ಣ ವೇಷ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ಈ ಸ್ಪರ್ಧೆಯು ಆಲ್ಬುಜ್ನಹಳ್ಳಿ ರಸ್ತೆಯಲ್ಲಿರ್ತಕ್ಕಂಥ ಜಯಮ್ಮ ಮಾರೇಗೌಡ ಕಲ್ಯಾಣ ಮಂಟಪದಲ್ಲಿ ಈ ಸ್ಪರ್ಧೆಯನ್ನು ಆಯೋಜಿಸಲಾಗಿದೆ. ದಿನಾಂಕ ಇಪ್ಪತ್ತಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಸೋಮವಾರದಂದು ಹತ್ತು ಗಂಟೆಗೆ ಈ ಸ್ಪರ್ಧೆ ನಿಯೋಜನೆಗೊಂಡಿದೆ. ಆದ್ದರಿಂದ ಈ ಆಸುಪಾಸಿನ ನೆರೆಯ ಎಲ್ಲ ಗ್ರಾಮಗಳ ಮಕ್ಕಳು ಮ ತಪ್ಪ ತಾಯಂದಿರು, ಪೋಷಕರು ತಮ್ಮ ಮಕ್ಕಳನ್ನು ಈ ಶ್ರೀಕೃಷ್ಣ ವೇಷ ಸ್ಪರ್ಧೆಯಲ್ಲಿ ಕರೆತಂದು ಪಾಲ್ಗೊಳ್ಳಬೇಕು ಅಂತೇಳಿ ತಮ್ಮಲ್ಲಿ ಭಾಳ ಮನವಿಯನ್ನು ಮಾಡಿಕೊಳ್ತೇನೆ.
ಮತ್ತೆ
ಎಲ್ಲ ಮಕ್ಕಳಿಗೂ ಸರ್.
ಮನವಿಯನ್ನು.
ಒಂದರಿಂದ ಹತ್ತು ಬಹುಮಾನಗಳನ್ನು ಇಟ್ಟಿದ್ದೀವಿ. ಮತ್ತೆ ಸಮಾಧಾನಕ ಬರುವ ಬಹುಮಾನವನ್ನು ಕೂಡ ಭಾಗವಹಿಸಿದಂಥ ಎಲ್ಲ ಮಕ್ಕಳಿಗೂ ಕೂಡ ನೀಡ್ತಾ ಇದ್ದೀವಿ. ಮತ್ತೆ ಬರುವಂಥ ಎಲ್ಲ ಅತಿಥಿಗಳಿಗೆ, ಪೋಷಕರಿಗೆ, ಸಾರ್ವಜನಿಕರಿಗೂ ಕೂಡ ಉಪಹಾರದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದೀವಿ. ಅದರಿಂದ ಎಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಭಾರತೀಯ ವಿಕಾಸ್ ಪರಿಷತ್ ಅಧ್ಯಕ್ಷರಾದ ಶಿವಮಾದೇಗೌಡ, ಕಾರ್ಯದರ್ಶಿ ಶಿವರಾಮು, ಉಪಾಧ್ಯಕ್ಷರಾದ ನಾಗರಾಜು, ಮಾಜಿ ಅಧ್ಯಕ್ಷರಾದ ನಂಜುಂಡೇಗೌಡ, ಬೋರಯ್ಯ ಹಾಜರಿದ್ದರು.
ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಹಾಗೂ ರಾಜ್ಯಪಾಲರ ವಿರುದ್ಧ ಅವಹೇಳನಕಾರಿ ಹೇಳಿಕೆ ನೀಡಿರುವ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ವಿರುದ್ಧ ಜೆಡಿಎಸ್ ಕಾರ್ಯಕರ್ತರು ಮಳವಳ್ಳಿಯಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ರವರುಗಳ ವಿರುದ್ಧ ಏಕವಚನದಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುವ ಶಾಸಕ ಪಿಎಂ ನರೇಂದ್ರ ಸ್ವಾಮಿ ನಡೆ ಖಂಡಿಸಿ ಮಳವಳ್ಳಿ ಪಟ್ಟಣದಲ್ಲಿ ಶನಿವಾರ ಜೆಡಿಎಸ್ ಮುಖಂಡರು, ಕಾರ್ಯಕರ್ತರು ಬೃಹತ್ ಪ್ರತಿಭಟನೆ ನಡೆಸಿದರು. ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ನೇತೃತ್ವದಲ್ಲಿ ಇಲ್ಲಿನ ತಾಲೂಕು ಪಂಚಾಯಿತಿ ಕಚೇರಿ ಮುಂಭಾಗದಿಂದ ಮೆರವಣಿಗೆ ಹೊರಟ ಕಾರ್ಯಕರ್ತರು ದಾರಿಯುದ್ದಕ್ಕೂ ಭಿತ್ತಿಪತ್ರಗಳನ್ನು ಶಾಸಕರ ವಿರುದ್ಧ ಘೋಷಣೆಗಳನ್ನು ಕೂಗಿದರು. ಇಲ್ಲಿನ ಪೇಟೆ ವೃತ್ತ ತಲುಪಿದ ಪ್ರತಿಭಟನಾಕಾರರು ಅಲ್ಲಿ ರಸ್ತೆ ತಡೆ ನಡೆಸಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ನೀವು ವಿಧಾನಸಭೆಯಿಂದ ಅನರ್ಹರಾದಾಗ ಶಾಸಕತ್ವ ನಿಮ್ಮನ್ನ ಸುಪ್ರೀಂ ಕೋರ್ಟ್ ವರ್ಗೂ ಕರ್ಕೊಂಡೋಗಿ ಉಳಿಸಿದವ್ರು ಯಾರಪ್ಪ? ಉಳಿಸಿದವ್ರು ಯಾರು? ಲಾಯರ್ ಫೀಸ್ ಕೊಟ್ಟವ್ರು ಯಾರು? ನೀನು ಕುಮಾರನ ಹತ್ರ ಎಷ್ಟು ಹಣ ತಕೊಂಡಿದ್ಯಾ? ಗೋವಾದಲ್ಲಿ ಹೋದಾಗ ಕುಮಾರನ ಹತ್ರ ಎಷ್ಟು ಹಣ ತಕೊಂಡೆ? ಕುಮಾರನ ಕಾಲಕ್ಕೆ ಬಿದ್ದು ನನ್ನ ಶಾಸಕತ್ವ ಉಳಿಸ್ಕೊಡಿ ಅಂತ ಹೇಳ್ದಂತ ಮೂರ್ಖ ನೀನು. ಇವತ್ತು ಕುಮಾರನ ಬಗ್ಗೆ ಇವತ್ತು ಉಗ್ರವಾಗಿ ಅವ್ಯಾಚ ಶಬ್ದ ಬಳಸ್ತೀಯಲ್ಲ ಅಂದ್ರೆ, ಕುಮಾರಣ್ಣ ನೀನ್ ಮಾಡ್ತಾ ಇದ್ದು ಹೋರಾಟ ರಾಜ್ಯಪಾಲರ ವಿರುದ್ಧ, ರಾಜ್ಯಪಾಲರು ಪ್ರಾಸಿಕ್ಯೂಷನ್ ವಿರುದ್ಧ ಮಾಡ್ತಾ ಇದೀಯಾ? ಕುಮಾರಸ್ವಾಮಿ ಅವರು ಪ್ರಾಸಿಕ್ಯೂಷನ್ಗೆ ಆದೇಶ ಮಾಡಿದ್ರ? ಅವ್ರ ಬಗ್ಗೆ ಯಾಕೆ ಮಾತಾಡ್ದೆ ನೀನು? ನಿನ್ಗೇನ್ ಘನತೆ ಗೌರವ ಇದೆಯಾ? ಮಾನ ಮರ್ಯಾದೆ ಇದೆಯಾ? ಇಷ್ಟೊಂದು ದುರ್ನಡತೆ ಇಟ್ಕೊಂಡಿರ್ತಕ್ಕಂಥ ನಿನ್ನ ದುರಾಡಳಿತಕ್ಕೆ ತಕ್ಕ ಉತ್ತರವನ್ನ ಕೊಡ್ಲಿಕ್ಕೆ ಇವತ್ತು ನಾವು, ಇವತ್ತು ಜೆ ಡಿ ಎಸ್ ಕಾರ್ಯಕರ್ತರು, ಇವತ್ತು ಬಿಜೆಪಿ ಕಾರ್ಯಕರ್ತರು ಗಟ್ಟಿಯಾಗಿದ್ದೀವಿ ಅಂತಕ್ಕಂಥದ್ದನ್ನ ಇವತ್ತು ನಿಮ್ಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇವೆ. ಏನ್ರಿ ಮುಟ್ಟಾಳು ಜೆ ಡಿ ಎಸ್ ಅಂದ್ರೆ? ನಾನ್ ಕಾಂಗ್ರೆಸ್ನವ್ರನ್ನ ಮುಟ್ಟಾಳ್ರು ಅನ್ಲಿಕ್ಕೆ ಹೋಗಲ್ಲ.
ಕಾಂಗ್ರೆಸ್ ಕಾರ್ಯಕರ್ತರನ್ನ ಮುಟ್ಟಾಳ್ರು ಅಂತಕ್ಕೆ ಹೋಗಲ್ಲ. ನೀನು ನಮ್ಮ ಕಾರ್ಯಕರ್ತರನ್ನ ಜೆ ಡಿ ಎಸ್ ಅವ್ರನ್ನ ಮುಟ್ಟಾಳ ಅಂದಿದ್ಯಾ. ನಾನು ನಿಮ್ಮ ಕಾರ್ಯಕರ್ತರನ್ನ ಮುಟ್ಟಾಳ ಅನ್ನಲ್ಲ. ಮೊದಲನೇದಾಗಿ ನಿನ್ನನ್ನ ಕಾಂಗ್ರೆಸ್ ನಲ್ಲಿ ಟಿಕೆಟ್ ಕೊಟ್ಟು ಗೆಲ್ಲಿಸ್ತಾವ್ರಲ್ಲ, ಅವ್ರು ಮುಟ್ಟಾಳ್ರು, ಆಮೇಲೆ ನೀನ್ ಮುಟ್ಟಾಳ, ನೀನೇ ಮುಟ್ಟಾಳ. ನಿನ್ನ ದುರಹಂಕಾರದ ಮಾತುಗಳನ್ನ ನೀನು ಕೂಡ್ಲೆ ನಿಲ್ಲಿಸ್ಬೇಕು. ನಿನ್ನಂಗೆ ನಮಗೂ ಮಾತಾಡಕ್ ಬರುತ್ತೆ, ಏಕವಚನದಲ್ಲಿ ಮಾತಾಡಕ್ ಬರುತ್ತೆ. ನಾವು ಹಳ್ಳಿಲೇ ಹುಟ್ಟಿರೋದು, ನಾವು ಗ್ರಾಮೀಣ ಪ್ರದೇಶದ ಭಾಷೆ ಕಲ್ತಿದ್ದೀವಿ. ನಾನು ಗ್ರಾಮೀಣ ಪ್ರದೇಶದ ಭಾಷೆ ಜಾನಪದದಲ್ಲಿ ಪಿ ಎಚ್ ಡಿ.
ನಂತರ ತಾಲೂಕು ಕಚೇರಿಗೆ ತೆರಳಿ ತಹಶೀಲ್ದಾರ್ ಮೂಲಕ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಪ್ರತಿಭಟನೆಯಲ್ಲಿ ಜೆಡಿಎಸ್ ಹಿಂದುಳಿದ ವರ್ಗಗಳ ವಿಭಾಗದ ರಾಜ್ಯಾಧ್ಯಕ್ಷ ಜಯರಾಮ್, ಜಿಲ್ಲಾ ಯುವ ಘಟಕದ ಅಧ್ಯಕ್ಷ ಬಿ ರವಿ, ಎಸ್ಪಿ ಘಟಕದ ಅಧ್ಯಕ್ಷ ಕಾಂತರಾಜು, ಮಹಿಳಾ ಘಟಕದ ಅಧ್ಯಕ್ಷೆ ಪದ್ಮ, ಟೌನ್ ಅಧ್ಯಕ್ಷ ಪ್ರಭು, ಪುರಸಭಾ ಸದಸ್ಯರಾದ ನಂದಕುಮಾರ್, ಪ್ರಶಾಂತ್, ಸಿದ್ದರಾಜು ಸೇರಿದಂತೆ ಹಲವಾರು ಮುಖಂಡರು ಪಾಲ್ಗೊಂಡಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಕಾವೇರಿ ತಾಂತ್ರಿಕ ಮಹಾವಿದ್ಯಾಲಯದಲ್ಲಿ ಏಳನೇ ಘಟಿಕೋತ್ಸವ, ನೂರಾರು ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ, ಸಿಕ್ಕ ಅವಕಾಶಗಳ ಸದ್ಬಳಕೆಗೆ ಗಣ್ಯರ ಸಲಹೆ. ಮಳವಳ್ಳಿ ತಾಲೂಕಿಗೆ ಎಂಟ್ರಿ ಕೊಟ್ಟ ಕನ್ನಡ ರಥ, ರಥಯಾತ್ರೆಗೆ ತಾಲೂಕು ಆಡಳಿತದಿಂದ ಅದ್ದೂರಿ ಸ್ವಾಗತ, ಗಮನ ಸೆಳೆದ ಜಾನಪದ ಕಲಾ ತಂಡಗಳು. ಮೈಶುಗರ್ನಲ್ಲಿ ಹನ್ನೊಂದು ಸಾವಿರದ ಹತ್ತೊಂಬತ್ತು ಕ್ವಿಂಟಾಲ್ ಸಕ್ಕರೆ ಉತ್ಪಾದನೆ, ಕಬ್ಬು ಕಟಾವು ವಿಳಂಬವಾಗಲು ಸಕ್ಕರೆ ಆಯುಕ್ತರ ಆದೇಶವೇ ಕಾರಣ, ಮಂಡ್ಯದಲ್ಲಿ ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಹೇಳಿಕೆ. ನಾಗಮಂಗಲ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ, ದಳಪತಿಗಳಿಗೆ ಭಾರೀ ಮುಖಭಂಗ, ಫಲಿಸಿದ ಕೃಷಿ ಸಚಿವ ಚಲುವರಾಯಸ್ವಾಮಿ ಕಾರ್ಯತಂತ್ರ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.